ಭಾರತದಿಂದ ಗಡೀಪಾರಾದ ಮೊದಲ ಪಾಕ್ ಪ್ರಜೆ. ಬರೂಚ್ನಲ್ಲಿ ಸಂಬಂಧಿಕರ ಮನೆಯಲ್ಲಿದ್ದಂತಹ ಮಹಿಳೆ ಏಪ್ರಿಲ್ 14ರಂದು ಅಟಾರಿ ವಾಘಾ ಗಡಿಯ ಮೂಲಕ ಬಂದಿದ್ರು. ಇವತ್ತು ಭಾರತದಿಂದ ಗಡೀಪಾರಾದಂತಹ ಮಹಿಳೆ ಬೀಬಿ ಎನ್ನುವ ಮಹಿಳೆ. ಅಂದ್ರೆ ಭಾರತದಿಂದ ಪಾಕಿಸ್ತಾನಕ್ಕೆ ಗಡೀಪಾರಾದಂಥ ಮೊಟ್ಟ ಮೊದಲ ಮಹಿಳೆ. ಈ ಪಹಲ್ಗಾಮ್ ಘಟನೆ ಆದ ಬಳಿಕ ಕೇಂದ್ರ ಸರ್ಕಾರ ಖಡಕ್ ಎಚ್ಚರಿಕೆಯನ್ನ ಕೊಟ್ಟ ಬಳಿಕ ನಿಮ್ಮ ನಿಮ್ಮ ಗಂಟೆ ಮೂಟೆ ಕಟ್ಕೊಂಡು ವಾಪಸ್ ಹೋಗಿ ಪಾಕಿಸ್ತಾನಕ್ಕೆ ಅಂತೇಳಿ ಎಚ್ಚರಿಕೆ ಸಂದೇಶವನ್ನ ಕೊಟ್ಟ ಬಳಿಕ ಭಾರತದಿಂದ ವಾಪಸ್ಸಾದಂಥ ಗಡೀಪಾರಾದಂಥ ಬಿಬಿ ಸಯೀದಾ ಇವತ್ತು ಮೊದಲ ಪಾಕ್ ಪ್ರಜೆ. ವೀಸಾ ಇತ್ತು, ಆ ಒಂದು ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಿ. ಪಾಸ್ಪೋರ್ಟ್, ಇದು ಪಾಸ್ಪೋರ್ಟ್ನ ಪ್ರತಿ ನೋಡಿ. ಅವರ ವ್ಯಾಲಿಡಿಟಿ ಇದ್ದಿದ್ದು ಅದು ಪಾಸ್ಪೋರ್ಟ್ ವ್ಯಾಲಿಡಿಟಿ ಇದೆ ಅದರಲ್ಲಿ. ವೀಸಾ ಮೇಲೆ ಬಂದಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ಮಹಿಳೆ ಪಾಕಿಸ್ತಾನಕ್ಕೆ ಗಡೀಪಾರಾಗಿದ್ದು. 2021ರಲ್ಲಿ ಮಾಡಿಸ್ಕೊಂಡಿದ್ದ ಪಾಸ್ಪೋರ್ಟ್ 2026ರಲ್ಲಿ ರಿನಿವಲ್ ಆಗಬೇಕಿತ್ತು, ಇನ್ನೂ ಟೈಮ್ ಇತ್ತು. ಅಂದರೆ ಇದು ಪಾಸ್ಪೋರ್ಟ್ ಅಷ್ಟೇ, ವೀಸಾ ಅಲ್ಲ. ಭಾರತದ ವೀಸಾ ನೀವು ನೋಡ್ತಾ ಇಲ್ಲ, ಪಾಸ್ಪೋರ್ಟ್. ಬಿಬಿ ಸಹೀದಾ ಅಂತೇಳಿ, ಸಹೀದಾ ಪಾಕಿಸ್ತಾನಕ್ಕೆ ತೆರಳಿದ ಮೊದಲ ಮಹಿಳೆ. ಗಡೀಪಾರ್, ಯಾವುದೇ ಮುಲಾಜಿಲ್ಲ, ಯಾವುದೇ ಮುಲಾಜಿಲ್ಲದಂತೆ ಗಡೀಪಾರನ್ನ ಮಾಡೋದಕ್ಕೆ ಭಾರತ ಮುಂದಾಗಿದೆ. ಕರುಣೆ ಇಲ್ಲ. ಸಾರ್ಕ್ ವೀಸಾ ಮೇಲಿದ್ದಂಥ ಪಾಕಿಗಳಿಗೆ ಇವತ್ತು ಕೊನೆ ದಿನ. ಸಾಮಾನ್ಯ ವೀಸಾಗಳಿಗೆ ನಾಳೆ ಕೊನೆ ದಿನ. ವೈದ್ಯಕೀಯ ವೀಸಾಗಳಿಗೆ ನಾಡಿದ್ದು ಕೊನೆ ದಿನ. ಸಾರ್ಕ್ ವೀಸಾ ಇವತ್ತು ಕೊನೆ, ನಾರ್ಮಲ್ ವೀಸಾ ನಾಳೆ ಕೊನೆ, ಮೆಡಿಕಲ್ ವೀಸಾ ನಾಡಿದ್ದು ಕೊನೆ. ಇಲ್ಲಿ ಕರುಣೆ ಇಲ್ಲ. ಅಯ್ಯೋ ಪಾಪ ಅಂದಿದ್ದು ಸಾಕು, ಮುಗಿದು ಹೋಯ್ತು.
ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ಸ್ಮಿತಾ ರಂಗನಾಥ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾನು ಕಂಡಂತೆ ಸ್ಮಿತಾ ರಂಗನಾಥ್ ಅವರು 18-20 ವರ್ಷದಿಂದ ಈ ಒಂದು ಮೀಡಿಯಾ ಫೀಲ್ಡಲ್ಲಿ ಇದ್ದಾರೆ. ಯಾವತ್ತು ಕೂಡ ಇವತ್ತಿನ ಸ್ಥಿತಿಯನ್ನ ನೋಡಿರ್ಲಿಲ್ಲ ಸ್ಮಿತಾ. ಇನ್ನು ಅಯ್ಯೋ ಪಾಪ ಅಂದಿದ್ದು ಮುಗೀತು. ಕರುಣೆ ತೋರಿಸುವಂತ ಪ್ರಮೇಯ ಇಲ್ಲವೇ ಇಲ್ಲ. ಕಣ್ಣೀರು ಹಾಕ್ಸಿದ್ದಾಯ್ತು, ಪಾಕಿಸ್ತಾನದವರು ಬಲಿಯನ್ನ ಪಡೆದಿದ್ದಾಯ್ತು, ಇನ್ನು ಮುಗೀತಿನ್ನ. ಇವತ್ತು ಮೊದಲ ಮಹಿಳೆಯನ್ನ ಗಡೀಪಾರು ಮಾಡಿದ್ದಾರೆ. ಇವತ್ತು ಸಾರ್ಕ್ ವೀಸಾ, ನಾಳೆ ನಾರ್ಮಲ್ ವೀಸಾ, ನಾಡಿದ್ದು ಮೆಡಿಕಲ್ ವೀಸಾ ಎಲ್ಲವೂ ಕೂಡ ಎಂಡ್ ಆಗುತ್ತೆ. ಏನಾಗ್ಬೋದು ಸ್ಮಿತಾ?
ನಿಜ ನಾಗೇಂದ್ರ ಬಾಬು, ನೋಡಿ ನಾವು ಸ್ಕ್ರೀನ್ ಮೇಲೆ ಕೂಡ ಗಮನಿಸ್ತಾ ಇದ್ದೀವಿ. ಹಾಗೆ ನನ್ನ ಕೈಯಲ್ಲೂ ಕೂಡ ಬಿಬಿ ಸೈದಾ ಅನ್ನೋರ ಪಾಸ್ಪೋರ್ಟ್ ನ ಪ್ರತಿ ಇದೆ. ಈಕೆ ಭಾರತದಿಂದ ಗಡಿಪಾರಾಗ್ತಾ ಇರುವ, ಭಾರತ ಯಾವಾಗ ಪೆಹಲ್ಗಾಮ್ನಲ್ಲಿ ಅಟ್ಯಾಕ್ ಆಯ್ತು ಅದಾದ ನಂತರ ರಾಜತಾಂತ್ರಿಕ ನಿರ್ಧಾರ ಕೈಗೊಳ್ತು, ಪಾಕಿಸ್ತಾನದ ಎಲ್ಲಾ ಪ್ರಜೆಗಳನ್ನ ತತ್ಕ್ಷಣಕ್ಕೆ ಗಡಿಪಾರು ಮಾಡಬೇಕು ಅಂತ ಹೇಳಿ 48 ಗಂಟೆಗಳ ಡೆಡ್ಲೈನ್ ಅನ್ನ ಕೂಡ ಭಾರತ ಸರ್ಕಾರ ನೀಡಿತು. ಅದರ ಆಧಾರದ ಮೇಲೆ ಭಾರತದಿಂದ ಗಡಿಪಾರಾಗ್ತಾ ಇರುವ ಮೊಟ್ಟ ಮೊದಲ ಮಹಿಳೆ ಏಕೆ ಬಿಬಿ ಸಯೀದಾ ಅಂತ ಹೇಳಿ ಆಕೆಯ ಪಾಸ್ಪೋರ್ಟ್ ಅನ್ನ ನಾವು ಗಮನಿಸ್ತಾ ಇದ್ವಿ. ಏಪ್ರಿಲ್ 14ರಂದು ಈಕೆ ವಾಘಾ ಅಟಾರಿ ಗಡಿಯ ಮೂಲಕ ಭಾರತವನ್ನ ಪ್ರವೇಶ ಮಾಡಿದ್ರು. ಆಕೆಯ ರಿಲೇಟಿವ್ ಸಂಬಂಧಿ ಒಬ್ರು ಬರೂಚ್ನಲ್ಲಿ ಇದ್ದಾರೆ, ಅವರ ಮನೆಯಲ್ಲಿ ಬಿಬಿ ಸಹೀದಾ ಅವರಿದ್ರು. ಸಾರ್ಕ್ ವೀಸಾ ಮೇಲೆ ಬಂದಿರತಕ್ಕಂಥವ್ರು ಇವರು. ಸಾರ್ಕ್ ವೀಸಾಗೆ ಇವತ್ತು ಡೆಡ್ಲೈನ್. ಸಾರ್ಕ್ ವೀಸಾ ಅಂದ್ರೆ ಬಹುತೇಕ ನಮ್ಮ ವೀಕ್ಷಕರಿಗೆ ಗೊತ್ತಿರತ್ತೆ, 8 ಸೌತ್ ಏಷ್ಯನ್ ರಾಷ್ಟ್ರಗಳಿಗೆ ವೀಸಾ ಇಲ್ಲದೆ ಪ್ರಯಾಣವನ್ನ ಮಾಡಬಹುದು. ಕೆಲವೊಂದಷ್ಟು ನಿರ್ದಿಷ್ಟ ಕಾರಣಗಳಿಗೋಸ್ಕರ, ಪ್ರಾದೇಶಿಕ ಸಂಬಂಧಗಳ ವೃದ್ಧಿಗೋಸ್ಕರ ಈ ಒಂದು ಸಾರ್ಕ್ ವೀಸಾವನ್ನ ಇಶ್ಯೂ ಮಾಡಲಾಗತ್ತೆ. ಅದೇ ಸಾರ್ಕ್ ವೀಸಾದ ಅಡಿಯಲ್ಲಿ ಬಂದಿರತಕ್ಕಂತ ಬಿಬಿ ಸಯೀದಾ ಅವರು ಇವತ್ತು ಆ ವೀಸಾ ಆ ವೀಸಾ ಪಡೆದು ಯಾರೆಲ್ಲ ಪಾಕಿಸ್ತಾನದ ಪ್ರಜೆಗಳು ಭಾರತದಲ್ಲಿದ್ದಾರೆ ಅವರು ಗಡಿಪಾರಾಗಬೇಕು ಅಂತ ಹೇಳಿ ಡೆಡ್ಲೈನ್ ನಿಗದಿಯಾಗಿರೋದು. ಹೀಗಾಗಿ ಈಕೆ ಮೊಟ್ಟ ಮೊದಲ ಪಾಕಿಸ್ತಾನ ಪ್ರಜೆಯಾಗಿ ಭಾರತದಿಂದ ಆಚೆ ಹೋಗ್ತಿದ್ದಾರೆ. ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರದ ಭಾರತದ ರಾಜತಾಂತ್ರಿಕ ನಿರ್ಧಾರದ ಆಧಾರದ ಮೇಲೆ ನೀವಾಗ್ಲೇ ಹೇಳ್ತಾ ಇದ್ದ ಹಾಗೆ 3 ಬಗೆಯ ವೀಸಾಗಳು, ಒಂದು ಈ ಸಾರ್ಕ್ ವೀಸಾ ಇವತ್ತು ಡೆಡ್ಲೈನ್, ಹಾಗೆ ನಾರ್ಮಲ್ ವೀಸಾ ಹೊಂದಿ ಭಾರತಕ್ಕೆ ಬಂದಿದ್ದಂತಹ ಪಾಕಿಸ್ತಾನ ಪ್ರಜೆಗಳಿಗೆ ನಾಳೆ ಸಂಜೆ ಒಳಗೆ ಭಾರತದ ನೆಲವನ್ನ ಬಿಟ್ಟು ಪಾಕಿಸ್ತಾನಕ್ಕೆ ವಾಪಸ್ ಹೋಗ್ಬೇಕು ಅಂತ ಹೇಳಿ ನಿರ್ಬಂಧ ಇದೆ. ಹಾಗೆ ಕೆಲವೊಂದಷ್ಟು ವೈದ್ಯಕೀಯ ಕಾರಣಕ್ಕೋಸ್ಕರ, ಟ್ರೀಟ್ಮೆಂಟ್ ಇತ್ಯಾದಿಗೋಸ್ಕರ ಮೆಡಿಕಲ್ ವೀಸಾದಿಂದ ಬಂದವರಿಗೆ ಏಪ್ರಿಲ್ 29ನೇ ತಾರೀಕು ಡೆಡ್ಲೈನ್ ಅನ್ನ ನೀಡಲಾಗಿದೆ. ಹೀಗಾಗಿ ಯಾರೆಲ್ಲ ಪಾಕಿಸ್ತಾನ ಪ್ರಜೆಗಳಿದ್ದಾರೆ ಭಾರತದಲ್ಲಿ, ಯಾವುದೇ ಕಾರಣಕ್ಕೆ ಬಂದಿರಬಹುದು, ಎಜುಕೇಶನ್ ಅಥವಾ ಕಲ್ಚರಲ್ ಎಕ್ಸ್ಚೇಂಜ್ ಅಥವಾ ವೈದ್ಯಕೀಯ ಕಾರಣಗಳಿಗಾಗಿ ಅಥವಾ ಸಂಬಂಧಿಕರಿದ್ದಾರೆ ಅನ್ನೋ ಕಾರಣಕ್ಕಾಗಿ ಯಾವುದೇ ಕಾರಣದಿಂದಾಗಿ ಭಾರತಕ್ಕೆ ಬಂದವರಿದ್ರೂ ಕೂಡ ಏಪ್ರಿಲ್ 29ರ ಒಳಗೆ ಎಲ್ಲರೂ ಕೂಡ ಜಾಗ ಖಾಲಿ ಮಾಡಲೇಬೇಕಾದ ಅನಿವಾರ್ಯತೆ ಇದೆ. ಅದರ ಮೊದಲ ಭಾಗವಾಗಿ ಬಿಬಿ ಸೈದಾ ಅವರನ್ನ ಗಡಿಪಾರು ಮಾಡಲಾಗಿದೆ. ನಾವು ಕರ್ನಾಟಕದಲ್ಲೂ ಕೂಡ ಗಮನಿಸ್ತಾ ಇದ್ವಿ, ಭಟ್ಕಳ ಇತ್ಯಾದಿ ಜಾಗದಲ್ಲಿ ಇರ್ತಕ್ಕಂಥ ಪಾಕಿಸ್ತಾನ ಪ್ರಜೆಗಳನ್ನ ಲೆಕ್ಕ ಹಾಕಲಾಗ್ತಾ ಇದೆ. ಕೆಲವೇ ಗಂಟೆಗಳ ಹಿಂದೆ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ಎಲ್ಲಾ ರಾಜ್ಯಗಳ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಭೆಯನ್ನ ನಡೆಸಿ ಆಯಾ ರಾಜ್ಯದಲ್ಲಿರ್ತಕ್ಕಂಥ ಪಾಕಿಸ್ತಾನಿ ಪ್ರಜೆಗಳ ಲೆಕ್ಕವನ್ನ ಕೇಂದ್ರ ಸರ್ಕಾರಕ್ಕೆ ಕೊಡುವಂತೆ ಸೂಚನೆಯನ್ನ ನೀಡಿದ್ರು. ಇದೀಗ ಡಿಪೋರ್ಟಿಂಗ್ ಕೆಲಸ ಅಂದ್ರೆ ಗಡಿಪಾರು ಮಾಡುವಂತಹ ಕೆಲಸ ಚುರುಕಾಗ್ತಾ ಇದೆ. ಯುದ್ಧಕ್ಕೆ ಮುಂಚಿನ ಸನ್ನದ್ಧತೆನ ಇದೆಲ್ಲವೂ ಅನ್ನೋ ಸಹಜ ಕುತೂಹಲ ಇದ್ದೇ ಇದೆ. ಇನ್ ಕೇಸ್ ಏನಾದ್ರೂ ವಾರ್ ಬ್ರೇಕ್ಔಟ್ ಆದ್ರೆ ಪಾಕಿಸ್ತಾನ ಹಾಗೆ ಭಾರತದ ನಡುವೆ ಅಮಾಯಕ ನಾಗರಿಕರಿಗೆ ತೊಂದರೆ ಆಗ್ಬಾರ್ದು ಅನ್ನೋ ಮಾನವೀಯ ದೃಷ್ಟಿ ಕೂಡ ಈ ರೀತಿಯ ಡಿಪೋರ್ಟಿಂಗ್ ಹಿಂದೆ ಇರುತ್ತೆ. ಹೀಗಾಗಿ ಭಾರತದಿಂದ ಮುಲಾಜಿಲ್ದೆ ಪಾಕಿಸ್ತಾನದ ಪ್ರತಿ ಪ್ರಜೆಯನ್ನ ಕೂಡ ಹುಡುಕಿ ಹುಡುಕಿ ವಾಪಸ್ ಪಾಕಿಸ್ತಾನಕ್ಕೆ ಕಳಿಸೋ ಕಾರ್ಯ ಇದೀಗ ಅಧಿಕೃತವಾಗಿ ಪ್ರಾರಂಭವಾಗಿದೆ. ನಾಗೇಂದ್ರ ಬಾಬು,
ಒಂದು ವೇಳೆ ಇವರೆಲ್ಲ ಹೋಗಿಲ್ಲ ಅಂತಂದ್ರೆ ಏನು ಮಾಡ್ಬೋದು ಸ್ಮಿತಾ? ಇವ್ರನ್ನ ಎತ್ತಾಕೊಂಡೋಗಿ ಗಡಿಯಿಂದ ಆಚೆ ಕಡೆ ದಬ್ಲೇಬೇಕು, ಸಾಕಿ ಇವ್ರ ಸಹವಾಸ. ಯಾಕಂದ್ರೆ ಬುದ್ಧಿ ಕಲಿಬೇಕೀಗ. ಈಗ ಬುದ್ಧಿ ಕಲ್ಸಿಲ್ಲ ಅಂತಂದ್ರೆ ಇನ್ನು ನಮ್ಮವರದೇ ಪ್ರಾಣಗಳು ಹೋಗೋದು ಸ್ಮಿತಾ.
ಎಕ್ಸಾಕ್ಟ್ಲಿ, ಎಲ್ಲರೂ ಮಾತನಾಡ್ತಿರೋದು ಅದೇನೆ. ಇನ್ಫ್ಯಾಕ್ಟ್ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದೀಗ ಭಾರತಕ್ಕೆ ಬೆಂಬಲ ನೀಡ್ತಾ ಇರುವ ರಾಷ್ಟ್ರಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ನಾವು Human Rights Commission, National Human Rights Commission ಬರೆದ ಲೆಟರ್ ಅನ್ನ ಕೂಡ ಕೆಲವೇ ಕ್ಷಣಗಳ ಹಿಂದೆ ಬ್ರೇಕ್ ಮಾಡಿದ್ವಿ. ಅಲ್ಲೂ ಕೂಡ ಈ ಪಹಲ್ಗಾಮ್ನಲ್ಲಿ ಅಮಾಯಕರ ರಕ್ತ ಯಾವ ರೀತಿ ಚೆಲ್ಲಿದೆ, ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನ ಭಾರತ ಸರ್ಕಾರ ನೀಡ್ಲಿ ಅನ್ನೋ ಆಶಯವನ್ನ ವ್ಯಕ್ತಪಡಿಸಲಾಗಿದೆ. ಹೀಗಾಗಿ ಇನ್ನು ಮುಂದೆ ಮುಲಾಜು, ಮಾನವೀಯತೆ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಅಮಾಯಕ ನಾಗರಿಕರ ಮೇಲಾದ ಅಟ್ಯಾಕಿಗೆ ಸರಿಯಾದ ಪ್ರತ್ಯುತ್ತರವನ್ನ ಕೊಡೋ ಸಮಯ ಇದೀಗ ಬಂದಿದೆ. ಹೀಗಾಗೇನೆ ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ಕೈಗೊಳ್ಳುವ ಕಠಿಣ ನಿರ್ಧಾರದ ಸಲುವಾಗಿ ಇದೀಗ ರಾಜತಾಂತ್ರಿಕ ನಿರ್ಬಂಧಗಳು, ಆ ನಿರ್ಬಂಧಗಳನ್ನ 100% ಆನ್ ಗ್ರೌಂಡ್ ಇಂಪ್ಲಿಮೆಂಟ್ ಮಾಡುವಂತಹ ಕಾರ್ಯ ಆಗ್ತಾ ಇದೆ. Nagendra Babu.
Okay, thank you. ನನ್ನ ಸಹೋದರಿ ಸ್ಮಿತಾ ಕೂಡ ಹೇಳ್ತಾ ಇದ್ರು, ಎಲ್ಲವೂ ಕೂಡ ಮುಗಿದು ಹೋಗಿದೆ, ಹ್ಯೂಮನ್ ರೈಟ್ಸ್ ಕೂಡ ಎಂಟ್ರಿ ಆಗಿದೆ, ಒಳ್ಳೆಯದೆ ಎಲ್ಲವೂ ಕೂಡ. ಸಾಕಿನ್ನ ನಮಗೆ ಈ ಅಂತೆ ಕಂತೆ ಮಾಡ್ತೀವಿ.